ಈ ಮನೆ ಒಂದು 20 ವರ್ಷ ಆಗಿದೆ ಕಟ್ಟಿ, 4ರಿಂದ 5 ಓನರ್ ಚೇಂಜ್ ಆಗಿದ್ದಾರೆ. ಮಿಲ್ಲು ನೋಡಿ, ಯಾಕೆಂದರೆ ಮೈನಸ್ ಎಂಟ್ರಿ ಅದು ಈಸ್ಟಲ್ಲಿ, ಅಂದರೆ ಅಗ್ನಿಮೂಲೆ ಈಸ್ಟ್ ಮೈನಸ್ ಡೋರ್ ಅದು, ಅದರಿಂದ ಅವ್ರಿಗೆ ಪ್ರಾಬ್ಲಮ್. ಮತ್ತು ನೋಡಿ, ಈಸ್ಟಿಗೆಲ್ಲ ಗೋಡೆಗಳು ಹಾಕ್ಬಿಟ್ಟವ್ರೆ, ಪೂರ್ತಿ ಈಸ್ಟೆಲ್ಲ ಗೋಡೆ ಟಚ್ ಮಾಡಿಬಿಟ್ಟು ಗೋಡೆನ ಹಾಕಿದ್ದಾರೆ, ಅದರಿಂದ ಪ್ರಾಬ್ಲಮ್. ನೋಡಿ, ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ. ಇದು ಈಸ್ಟ್ ಡೋರು, ಡಬಲ್ ಡೋರು, ಈಗ ನಾರ್ತ್ ಡೋರು, ಇದು ನಾರ್ತ್ ಡೋರು, ಇದು ಈಸ್ಟ್ ಡೋರು, ಎರಡು ಡೋರು ಚೆನ್ನಾಗಿದೆ. ಅದೇ ಮತ್ತೆ ಇದು ಪ್ಲಸ್ ಮಾಡಿದರೆ ನೋಡಿ, ಅದೇ ಮೈನಸ್ ವಾಯುವ್ಯದಲ್ಲಿ ಒಂದು ಇಟ್ಬಿಟ್ಟವ್ರೆ ನೋಡಿ, ಉತ್ತರ ವಾಯುವ್ಯ ಅಂತವೆಲ್ಲ, ಅದನ್ನು ಮತ್ತೆ ಇನ್ನೊಂದು ಡೋರ್ ಮಾಡಿಬಿಟ್ಟವ್ರೆ ಇಲ್ಲಿ ಆಫೀಸ್ಗೆ ಅಂತ. ಇಲ್ಲಿ ಹೊಡೀತು, ಫುಲ್ ಲಾಸ್. ಸೊ ಅದಕ್ಕೆ ಓನರ್ಗಳು ಚೇಂಜ್ ಆಗ್ತಾ ಇರ್ತಾರೆ, ಇರೋದೇ ಇಲ್ಲ. 2 ವರ್ಷ 3 ವರ್ಷ ಓನರ್ ಚೇಂಜ್ ಚೇಂಜ್ ಚೇಂಜ್. ನೋಡಿ, ಆಮೇಲೆ ಇದೊಂದು ಡೋರ್ ಮೇಲೆ ಹೋಗೋಕ್ಕೆ, ಇದು ಮೈನಸ್ಸು. ಆಮೇಲೆ ಇಲ್ಲೊಂದು ಡೋರ್ ಇಟ್ಟವ್ರೆ, ಅದು ಮೈನಸ್ಸು. ನೋಡಿ, ಇದೊಂದು ಮುಖ್ಯ ಮೇನ್ ಡೋರ್ ಇದೊಂದು ಇಟ್ಟಿದ್ದಾರೆ, ಇದು ಮೈನಸ್ಸು. ಓಕೆ, ಇದು ಮೈನಸ್ಸು. ಮತ್ತು ನೋಡಿ, ಇದು ರೂಮ್ಗೆ ಒಂದು ಡೋರ್ ಇಟ್ಟಿದ್ರೆ ಇದು ಈಸ್ಟ್ ಮೈನಸ್ ಡೋರ್ ಆಯಿತು. ಇದು ಈ ಕಡೆ ಮಾಡೋಕ್ಕೆ ಕೇಳಿದ್ದೀನಿ, ಅದೊಂದು. ನೋಡಿ, ಇದು ಎರಡು ಡೋರ್ ಇದ್ದಾವೆ, ಆ ಕಡೆ ಒಂದು ಈ ಕಡೆ ಒಂದು, ಎರಡೂ ಚೆನ್ನಾಗಿದ್ದಾವೆ. ಎರಡು ಡೋರ್ ಓಪನ್ ಮಾಡ್ಕೊಳ್ಳೋಕೆ ಕೇಳಿದ್ದೀನಿ. ಸೊ ಅವ್ರು ಇದೇ ಆಫೀಸ್ ಮಾಡ್ಕೊತಾರೆ, ರೈಸ್ ಮಿಲ್ಗೆ, ರೈಸ್ ಮಿಲ್ ಮಾಡ್ತಾಯಿದ್ದಾರೆ. ಓಕೆ, ಮತ್ತು ಇದು ಚೆನ್ನಾಗಿದೆ ಈ ಬೆಡ್ರೂಮ್ ನೋಡಿ, ಇದು ನಾರ್ತ್ ಈಸ್ಟ್ ಎಂಟ್ರಿ ಆಗುತ್ತೆ, ಇದು ಬಾತ್ರೂಮು ಒಳಗಡೆ ಸೇರಿದೆ, ಇದು ಬೆಡ್ರೂಮು, ಇದು ಚೆನ್ನಾಗಿದೆ. ಮತ್ತು ಇದು ಡೈನಿಂಗ್ ಹಾಲು, ಇದು ಚೆನ್ನಾಗಿದೆ. ಇದೊಂದು ಡೋರ್ ಇದೆ, ಇದು ಮೈನಸ್ ಡೋರ್, ಇದು ಕ್ಲೋಸ್ ಮಾಡೋಕ್ಕೆ ಕೇಳಿದ್ದೀನಿ. ಮತ್ತು ಇದು ಮೇಲ್ಗಡೆ ಹೋಗೋಕ್ಕೆ ಇದು ಓಕೆ, ಆ ಡೋರ್ ಮಾತ್ರ ಕ್ಲೋಸ್ ಮಾಡಬೇಕು. ಅದು ಈ ಡೋರ್ನ ಇದು ಮೈನಸ್ಸು, ಅದಕ್ಕೆ ಅದನ್ನು ಕ್ಲೋಸ್ ಮಾಡಿಸ್ತಾ ಇದ್ದೀನಿ ಅಷ್ಟೇ. ಸೊ ಇದು ಸಿಂಕು, ಇದೊಂದು ದೇವ್ರ ಮನೆ, ಮತ್ತು ಇದು ಅಡುಗೆ ಮನೆ. ಇದು ಚೆನ್ನಾಗಿದೆ, ಇವೆಲ್ಲ ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಇದೆ. ಮತ್ತು ಈ ಕಡೆ ಒಂದು ಸ್ಟೋರ್ ರೂಮ್ ಇದೆ. ಇದು ಕುಬೇರ ಮೂಲೆಯಲ್ಲಿ ಒಂದು ರೂಮು. ಈ ಕುಬೇರ ಮೂಲೆ ರೂಮ್ ಇರೋದ್ರಿಂದ ಆ ಕಿಟಕಿಗಳೆಲ್ಲ ಆ ಕಡೆ ಲಾಸ್ಟ್ ಕಿಟಕಿಗಳೆಲ್ಲ ಕ್ಲೋಸ್ ಮಾಡೋಕ್ಕೆ ಹೇಳಿದ್ದೀನಿ. ಆ ಕಡೆ ಮತ್ತು ಹಿಂದೆಗಡೆ ಕುಬೇರ ಮೂಲೆಯಲ್ಲಿ ಇವರು ಈ ಮಿಲ್ ಮಾರೋಕ್ಕೆ ಕಾರಣವೇ ಈ ಡೋರು. ಕುಬೇರ ಮೂಲೆಯಲ್ಲಿ ಆಚೆಗೆ ಡೋರ್ ಇದೆ, ಇದು ಕ್ಲೋಸ್ ಮಾಡೋಕ್ಕೆ ಹೇಳಿದ್ದೀನಿ. ಮಿಕ್ಕಿದ್ದೆಲ್ಲ ನೋಡಿ, ಈ ಎರಡು ವಿಂಡೋ ಕ್ಲೋಸ್ ಮಾಡಬೇಕು ಅಷ್ಟೇ, ಮಿಕ್ಕಿದ್ದೆಲ್ಲ ಓಕೆ. ಈ ಸಣ್ಣ ಪುಟ್ಟ ಚೇಂಜಸ್ ಮಾಡಿಕೊಂಡ್ರೆ ಯಜಮಾನ ಇಲ್ಲಿ ನಿಂತ್ಕೊತಾನೆ, ಯಾಕೆಂದರೆ 5 ಯಜಮಾನರು ಚೇಂಜ್ ಆಗಿದ್ದಾರೆ ಮನೆಗೆ, ಅದಕ್ಕೆ ಇದು ಫಸ್ಟ್ ಕ್ಲಾಸ್ ಇದೆ, ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ. Thank you.